ಈ ವಿಶ್ವಾವಸು ಸಂವತ್ಸರದ ವೈಶಾಖ ಮಾಸದ ಕೃಷ್ಣ ಪಕ್ಷದ Ekadashi ನಾಡಿದ್ದು ಮೇ 23ನೇ ತಾರೀಕು ಶುಕ್ರವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು Aparaa Ekadashi ಅಂತ ಕರೀತಾರೆ. ಇಂತಹ Aparaa Ekadashi ನಾಡಿದ್ದು ಮೇ 23ನೇ ತಾರೀಕು ಶುಕ್ರವಾರದಂದು ಬರ್ತಾ ಇದೆ. ಇದರ ಮಹಿಮೆಯನ್ನು, ಈ ಅಪರಾ ಏಕಾದಶಿಯ ಮಹಿಮೆಯನ್ನು ಪುರಾಣಗಳು ತಿಳಿಸ್ಕೊಂಡು ಹೋಗ್ತವೆ. ವಾಸ್ತವಿಕವಾಗಿ ಅಪಾರ ಅನ್ನುವುದೇ ಅಪರ ಆಗಿದೆ ಅಂತ ಕೃಷ್ಣ ಧರ್ಮರಾಜನಿಗೆ ತಿಳಿಸ್ಕೊಂಡು ಹೋಗ್ತಾನೆ. ಅಪರಾ ನಾಮ ರಾಜೇಂದ್ರ ಅಪಾರ ಫಲದಾಯಿನಿ. ಯಾವುದು ಅಪಾರ ಫಲವನ್ನು ಕೊಡುತ್ತದೋ ಅಂತ ಹೇಳಿದರೆ ಅದಕ್ಕೆ ಕೊನೆ ಇಲ್ಲ. ಕೊನೆಯಿಲ್ಲದ ಫಲವನ್ನು ನಮಗೆ ಪುಣ್ಯವನ್ನು ತಂದುಕೊಡುವಂಥದ್ದು ಈ Aparaa Ekadashi. ಅಪಾರ, ಅದೇ ಅಪರ ಆಗಿದೆ ಅಂತ. ಲೋಕೇ ಪ್ರಸಿದ್ಧತಾಯಾತಿ ಅಪರಾ ಯಸ್ತು ಸೇವತೆ. ಯಾರು ಈ ಅಪರಾ ಏಕಾದಶಿಯನ್ನು ಸೇವಿಸ್ತಾನಂದರೆ, ಈ ಅಪರಾ ಏಕಾದಶಿಯಂದು ಉಪವಾಸವನ್ನು ಮಾಡುವುದಾಗಲಿ, ಭಗವಂತನ ಸ್ಮರಣೆ ಮುಂತಾದವುಗಳನ್ನೆಲ್ಲ ಮಾಡುವುದಾಗಲಿ ಯಾರು ಮಾಡ್ತಾನೆ, ಆ ವ್ಯಕ್ತಿಗೆ ಆಗುವಂತಹ ದೊಡ್ಡ ಲಾಭ ಏನು ಅಂತ ಹೇಳಿದ್ರೆ, ಅವನು ಏನು ಪಾಪ ಮಾಡಿರ್ತಾನೆ ಆ ಪಾಪಗಳು ಪರಿಹಾರ ಆಗ್ತದೆ. ವಾಸ್ತವಿಕವಾಗಿ ಇದು ಈ ಒಂದು ಏಕಾದಶಿಗೆ ಸಂಬಂಧಪಟ್ಟದ್ದಲ್ಲ, ಎಲ್ಲ ಏಕಾದಶಿಗೂ ಕೂಡ ಸಂಬಂಧಪಟ್ಟಿರುವಂತಹ ವಿಷಯವೇ ನಮ್ಮ ಪಾಪವನ್ನು ಪರಿಹಾರ ಮಾಡ್ತದೆ ಅಂತ. ವಿಶೇಷವಾಗಿ ಬ್ರಹ್ಮಹತ್ಯಾಭಿಭೂತೋಪಿ ಗೋತ್ರಃ ಭ್ರೂಣಃ ತಥಾ ಪರಾಪವಾದವಾದೀಚ ಪರಸ್ತ್ರೀ ರಸಿಕೋಪಿ ಚ. ಎಂಥೆಂಥ ಪಾಪಗಳು ಅಂದರೆ, ಪಾಪ ಅಂತ ಹೇಳಿದ ಕೂಡಲೇ ನಮಗೆ ಏನೋ ಕೊಲೆ, ಸುಲಿಗೆ, ಸುಳ್ಳು ಹೇಳುವುದು, ಅನ್ಯಾಯ ಮಾಡುವುದು ಈ ರೀತಿಯೆಲ್ಲ ತಿಳ್ಕೊಂಡಿರ್ತೇವೆ. ಆದರೆ ಪಾಪ ಅನೇಕ ವಿಧವಾಗಿದೆ. ಒಂದು ಬ್ರಹ್ಮಹತ್ಯೆ. ಬ್ರಹ್ಮಹತ್ಯೆ ಅಂತ ಹೇಳಿದರೆ ಯಾರು ಭಗವಂತನ ಭಕ್ತರಾದಂತಹ ವ್ಯಕ್ತಿಗಳಿದ್ದಾರೋ ಅವರನ್ನೇ ಬ್ರಾಹ್ಮಣರು ಅಂತ ಕರೆಯುವುದು. ಅಂಥವರನ್ನು ನಿಂದೆ ಮಾಡುವಂಥದ್ದು, ಅಂದರೆ ಅವರನ್ನು ನಿಂದಿಸುವಂಥದ್ದು, ಅವರಿಗೆ ಕಿರುಕುಳವನ್ನು ಕೊಡುವಂಥದ್ದು, ಅವರಿಗೆ ನಾವು ಎಷ್ಟು ಸಾಧ್ಯ ಉಂಟು ಅಷ್ಟು ಕಷ್ಟವನ್ನು ಕೊಡುವಂಥದ್ದು, ಇವೆಲ್ಲ ಏನಿದೆ ಇದು ಒಂದು ರೀತಿಯಾದಂತಹ ದೊಡ್ಡ ಬ್ರಹ್ಮಹತ್ಯಾ ದೋಷವೇ. ಅಥವಾ ದೇವರಿಗೆ ಅವಮಾನ ಮಾಡುವಂಥದ್ದು, ದೇವಸ್ಥಾನದಲ್ಲಿ ಮೋಸ ಮಾಡುವಂಥದ್ದು, ದೇವಸ್ಥಾನವನ್ನು, ಹಾಗೆ ದೇವರ ವಿಗ್ರಹ ಮುಂತಾದವುಗಳನ್ನೆಲ್ಲ ನಾಶಗೊಳಿಸುವಂಥದ್ದು, ಇವೆಲ್ಲ ಏನಿದೆ. ಅಥವಾ ದೇವರ ಬಗ್ಗೆ ತಪ್ಪು ತಪ್ಪು ಹೇಳ್ಕೊಂಡು ಬರುವಂಥದ್ದು, ತಪ್ಪು ಕಲ್ಪನೆಯನ್ನು ಜನರಲ್ಲಿ ಹುಟ್ಟಿಸುವಂಥದ್ದು, ಇದೆಲ್ಲ ಇನ್ನೊಂದು ವಿಧವಾದಂತಹ ಬ್ರಹ್ಮಹತ್ಯೆ. ಹಾಗೆಯೇ ವೇದವನ್ನು ನಿಂದನೆ ಮಾಡುವಂತಹದ್ದು, ದೇವರ ಬಗ್ಗೆ ತಿಳಿಸ್ಲಿಕ್ಕೆ ಇರುವಂತಹ ನಮ್ಮ ಈ ವೈದಿಕ ಪರಂಪರೆಯ ಸನಾತನ ಧರ್ಮದ ಅತ್ಯಂತ ಪ್ರಮುಖವಾದ ಯಾವುದೇ ದೋಷ ಇಲ್ಲದೆ ಇರುವಂತಹ ಸಾಹಿತ್ಯ ವೇದ. ಅಂತಹ ವೇದದ ಬಗ್ಗೆ ನಿಂದನೆ ಮಾಡುವಂತಹದ್ದು, ಬರೀ ಸುಳ್ಳು ವೇದದಲ್ಲಿ ಹೇಳಿರುವುದು, ಹೀಗೆ ಎಲ್ಲ, ಇವೆಲ್ಲವೂ ಕೂಡ ಬ್ರಹ್ಮಹತ್ಯೆಯೇ ಆಗ್ತದೆ.
ಇಂಥ ಪಾಪವನ್ನು ಮಾಡಿದರು ಗೊತ್ತಿದ್ದೋ ಗೊತ್ತಿಲ್ಲದೆಯೋ, ಆಮೇಲೆ ಅವನಿಗೆ ಪಶ್ಚಾತ್ತಾಪ ಆಯಿತು ಅಂದರೆ, ಛೇ, ನಾನು ಇಂಥ ಪಾಪವನ್ನು ಮಾಡಿಬಿಟ್ಟಿದ್ದೇನಲ್ವ, ಅಂಥವರು ಈ Aparaa Ekadashi ಯನ್ನು ಮಾಡುವುದರಿಂದಾಗಿ ತಾವು ಆ ಪಾಪದ ಕೊಳೆಯನ್ನು ತೊಳ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾರೆ. ಅದೇ ರೀತಿ ಭ್ರೂಣ ಹತ್ಯೆಯನ್ನು ಮಾಡುವಂಥದ್ದು, ಈ ಭ್ರೂಣ ಹತ್ಯೆಯು ಕೂಡ ಮಹಾಪಾಪ. ಹಾಗೆಯೇ ಈ ಗೋವುಗಳನ್ನು ಕೊಲ್ಲುವಂಥದ್ದು ಅದು ಕೂಡ ಮಹಾಪಾಪ. ಇನ್ನು ಇನ್ನೊಬ್ಬರ ಬಗ್ಗೆ ಇಲ್ಲ ಸಲ್ಲದ ಮಾತನ್ನು ಹೇಳುವಂಥದ್ದು, ಅಂದರೆ ಅಪಪ್ರಚಾರ, ಬೇರೆಯವರ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು, ಇದು ಕೂಡ ದೊಡ್ಡ ಪಾಪವೇ. ಯಾಕಂತ ಹೇಳಿದ್ರೆ ಅವನ ಒಂದು ಅಸ್ತಿತ್ವ ಇರುವಿಕೆಯೇ ಇಲ್ಲ ಅಂತ ಮಾಡಿಬಿಡ್ತೇವೆ ನಾವು ಜಗತ್ತಿನಲ್ಲಿ. ಯಾವತ್ತು ಇರುವುದು ಅಂತ ಹೇಳಿದ್ರೆ ಬದುಕಿರುವುದು ಅಂತ ಅಷ್ಟೇ ಅಲ್ಲ, ಮತ್ತೆ ಮರ್ಯಾದೆಯಿಂದ ಬದುಕುವಂಥದ್ದು. ಆದರೆ ನಾವು ಇನ್ನೊಬ್ಬರ ಬಗ್ಗೆ ಇಲ್ಲ ಸಲ್ಲದನ್ನು ಹೇಳಿ, ಅವಮಾನಕರವಾದ ಮಾತುಗಳನ್ನು ಹೇಳಿ ಆ ವ್ಯಕ್ತಿಗೆ ನಾವು ವ್ಯಕ್ತಿತ್ವವೇ ಕಳೆದು ಬಿಟ್ಟು ಅಂತ ಹೇಳಿದ್ರೆ ಇದ್ದು ಸತ್ತ ಹಾಗೆ. ಆ ರೀತಿ ಮಾಡುವಂಥದ್ದು, ಇಲ್ಲ ಸಲ್ಲದನ್ನೆಲ್ಲ ಹೇಳ್ಕೊಂಬರುವಂಥದ್ದು. ನಂತರ ಪರಸ್ತ್ರೀ ರಸಿಕೋಪಿಚ, ಪರಸ್ತ್ರೀಯರನ್ನು ಇನ್ನೊಬ್ಬರ ಹೆಣ್ಣಿನ ಮೇಲೆ ಕಾಮುಕತೆಯಿಂದ ತಾನು ನೋಡುವಂಥದ್ದು, ಇವೆಲ್ಲವೂ ಏನು ಅಂತ ಹೇಳಿದರೆ ಮಹಾಪಾಪಗಳು. ಇಷ್ಟಲ್ಲದೆ ಇನ್ನೂ ಪಾಪಗಳನ್ನು ಹೇಳ್ತಾರೆ. ಯಾರು ಸುಳ್ಳು ಸಾಕ್ಷಿ ಹೇಳ್ತಾರೆ, ಇನ್ನೊಬ್ಬರ ವಿರುದ್ಧವಾಗಿ ಸುಳ್ಳು ಸಾಕ್ಷಿ ಹೇಳುವಂಥದ್ದು, ಅದು ಗೊತ್ತಿದ್ದು ಗೊತ್ತಿದ್ದು ನಾನು ಹೇಳ್ತಾ ಇರುವುದು ಸುಳ್ಳು ಅಂತ ಗೊತ್ತಿದ್ರೂ ಕೂಡ ಸುಳ್ಳು ಸಾಕ್ಷಿಯನ್ನು ಹೇಳುವಂಥದ್ದು. ಅದೇ ರೀತಿ ಇನ್ನೊಬ್ಬರಿಗೆ ಹೊಗಳುವುದು, ಹೊಗಳುವುದು ಅಂತ ಹೇಳಿದ್ರೆ ಅದನ್ನು ಮಾನಕೂಟಂ ಅಂತ ಹೇಳ್ತಾರೆ. ಅಂದರೆ ಅವನಲ್ಲಿ ಆ ಒಳ್ಳೆ ಗುಣಗಳಿಲ್ಲ, ಅವನು ಮಹಾಪಾಪಿ, ದುಷ್ಟ, ಕೆಟ್ಟವನು ಗೊತ್ತಿದೆ, ಗೊತ್ತಿದ್ರೂ ಕೂಡ 10 ಜನರ ಮುಂದೆ ಅವನನ್ನು ಬಾಯಿ ತುಂಬ ಹೊಗಳುವುದು, ಇದು ಸುಳ್ಳು ಸುಳ್ಳೆ, ಇದು ಕೂಡ ಮಹಾಪಾಪ. ಈ ರೀತಿ ಇನ್ನೊಬ್ಬನ ಬಗ್ಗೆ, ಒಬ್ಬ ಪಾಪಿಯ ಬಗ್ಗೆ ಇಲ್ಲ ಸಲ್ಲದ್ದನ್ನೆಲ್ಲ ಹೇಳಿ ಹೊಗಳುವಂಥದ್ದು. ಹಾಗೆಯೇ ತುಲಾಕೂಟಂ, ವ್ಯಾಪಾರದಲ್ಲಿ ಮೋಸ ಮಾಡುವುದು, ತೂಕದಲ್ಲಿ ಮೋಸ ಮಾಡುವಂಥದ್ದು. ಇನ್ನು ಕೂಟವೇದಂ ಅಂತ ಹೇಳಿದ್ರೆ ವೇದಾಧ್ಯಯನವನ್ನು ಮಾಡ್ತಾನೆ, ಸುಳ್ಳು ಸುಳ್ಳೆ, ಸುಳ್ಳು ವೇದಾಧ್ಯಯನ. ಅಂದರೆ ಸುಳ್ಳು ವೇದಾಧ್ಯಯನ ಅಂತ ಹೇಳಿದ್ರೆ ತಾನು ಗುರುಗಳ ಮೂಲಕ ವೇದವನ್ನು ಕಲ್ತಿಲ್ಲ, ವೇದದ ಅರ್ಥ ಗೊತ್ತಿಲ್ಲ, ಒಂದೊಮ್ಮೆ ಅರ್ಥ ತಿಳ್ಕೊಂಡಿದ್ರು ತಪ್ಪು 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 ತಪ್ಪೇ ಅರ್ಥ ತಿಳ್ಕೊಂಡಿದ್ದಾರೆ, ತಪ್ಪು ತಪ್ಪು ಉಚ್ಚಾರಣೆಯನ್ನು ಮಾಡ್ತಾ ಇದ್ದಾನೆ, ವೇದ ಹೇಳುವುದು ತಪ್ಪು ತಪ್ಪು ಹೇಳ್ತಾ ಇರ್ತಾನೆ, ಅರ್ಥ ತಿಳ್ಕೊಂಡಿರುವುದು ತಪ್ಪು ತಪ್ಪು ತಿಳ್ಕೊಂಡಿದ್ದಾನೆ. ಹೀಗೆ ಯಾರು ವೇದವನ್ನು ಹೇಳ್ತಾನೆ ಇವನು ಕೂಟವೇದ ಅಂತ ಹೇಳ್ತಾರೆ. ಅಥವಾ ಕೇವಲ ಹೊಟ್ಟೆಪಾಡಿಗೋಸ್ಕರ ವೇದವನ್ನು ಪಠನೆ ಮಾಡುವಂಥದ್ದು. ದೇವರಲ್ಲಿ ಭಕ್ತಿ ಇಲ್ಲ, ಧರ್ಮದಲ್ಲಿ ಶ್ರದ್ಧೆ ಇಲ್ಲ, ಆಸ್ತಿಕತೆ ಮೊದಲೇ ಇಲ್ಲ, ಮತ್ತೇನು ಅಂತ ಹೇಳಿದ್ರೆ ಅದು ಒಂದು ಹೊಟ್ಟೆಪಾಡು. ಇವೆಲ್ಲ ಏನು ಅಂತ ಹೇಳಿದರೆ ವೇದಕೂಟ ಅಂತ ಕರೆಯಲ್ಪಡುತ್ತದೆ ಅಂತ. ಅದೇ ರೀತಿ ಕೂಟಶಾಸ್ತ್ರಂ ಅಂತ ಹೇಳ್ತಾರೆ. ಇನ್ನು ಕೆಲವರು ಏನಂದರೆ ಶಾಸ್ತ್ರಾಧ್ಯಯನವನ್ನು ಮಾಡುವಂಥದ್ದು. ಶಾಸ್ತ್ರಾಧ್ಯಯನವನ್ನು ಯಾಕೋಸ್ಕರ ಮಾಡುವುದು ಅಂತ ಹೇಳಿದರೆ ಕೇವಲ ಹೊಟ್ಟೆಪಾಡಿಗೋಸ್ಕರ ಅಥವಾ ತಾನೊಬ್ಬ ವಿದ್ವಾಂಸ ಅಂತ ತೋರಿಸಿಕೊಳ್ಳಿಕ್ಕೋಸ್ಕರ, ಈ ರೀತಿ ಬೇರೆ ಬೇರೇನೋ ಕಾರಣಗಳಿಂದ ಹೊರತು ದೇವರ ಬಗ್ಗೆ ತಿಳ್ಕೊಳ್ಳಿಕ್ಕಲ್ಲ, ಸಾಧನೆಯನ್ನು ಮಾಡಲಿಕ್ಕಲ್ಲ. ಇದಕ್ಕೆಲ್ಲ ಏನು ಅಂತ ಹೇಳಿದರೆ ಕೂಟಶಾಸ್ತ್ರ ಅಂತ ಕರೀತಾರೆ. ಅಂದರೆ ಸುಳ್ಳಾದ ಶಾಸ್ತ್ರಾಧ್ಯಯನವನ್ನು ಮಾಡುವಂಥದ್ದು. ಹಾಗೆಯೇ ಒಬ್ಬ ಜ್ಯೋತಿಷಿ, ಕೂಟಗಣಕಃ ಅಂತ ಹೇಳ್ತಾರೆ. ಜ್ಯೋತಿಷಿ ತಾನು ಇನ್ನೊಬ್ಬರ ಭವಿಷ್ಯ ಹೇಳ್ತಾನೆ, ಸುಳ್ಳು ಸುಳ್ಳೇ ಹೇಳುದು. ಯಾಕಂತೇಳಿದರೆ ಸರಿಯಾಗಿ ಜ್ಯೋತಿಷ್ಶಾಸ್ತ್ರವನ್ನು ಅಧ್ಯಯನ ಮಾಡಿಲ್ಲ ಅವನು. ಅವನಿಗೆ ಜ್ಯೋತಿಷ್ಶಾಸ್ತ್ರದ ಲೆಕ್ಕಾಚಾರವೇ ಗೊತ್ತಿಲ್ಲ. ಯಾಕಂದರೆ ಜ್ಯೋತಿಷ್ಶಾಸ್ತ್ರ ಅಂದರೆ ಅದು ಗಣಿತಶಾಸ್ತ್ರ. ಅದಕ್ಕಾಗಿ ಜ್ಯೋತಿಷ್ಶಾಸ್ತ್ರದಲ್ಲಿ ಮೊದಲು ಗಣಿತವನ್ನು ತಿಳ್ಕೊಳ್ಬೇಕು. ಗಣಿತವನ್ನು ತಿಳ್ಕೊಂಡು ಲೆಕ್ಕಾಚಾರ ಮಾಡುವುದನ್ನು ಕಲಿತು ಆಮೇಲೆ ಫಲ, ಓ ನಿಮಗೆ ಈ ರೀತಿ ಕೆಟ್ಟದಾಗತ್ತೆ, ಒಳ್ಳೆಯದಾಗತ್ತೆ, ಈ ರೀತಿ ಇನ್ನೊಬ್ಬರ ಭವಿಷ್ಯವನ್ನು ನುಡಿಯುವುದಕ್ಕಿಂತ ಮುಂಚೆ ತಾನು ಅದಕ್ಕೆ ಸಂಬಂಧಪಟ್ಟ ಎಲ್ಲ ಲೆಕ್ಕಾಚಾರಗಳನ್ನು ತಿಳ್ಕೊಂಡಿರಬೇಕು. ಇದು ಪ್ರಾರಂಭ ಜ್ಯೋತಿಷ್ಶಾಸ್ತ್ರದಲ್ಲಿ. ಆದರೆ ಅಂಥದ್ದೇನೂ ಇಲ್ಲ ಅಂತ ಹೇಳಿದರೆ ತಾನು ಯಾವ ಗಣಿತವನ್ನು ಕಲ್ತಿಲ್ಲ, ಗಣಿತದ ಬಗ್ಗೆ ಗೊತ್ತೇ ಇಲ್ಲ. ಮತ್ತೇನೆಂದರೆ ಯಾವುದೋ ಒಂದು 4 ಪುಸ್ತಕ ನೋಡಿದ, ಜ್ಯೋತಿಷ್ಯದ ಬಗ್ಗೆ ಬರೆದಿರುವ ಪುಸ್ತಕಗಳು. ಆ ಪುಸ್ತಕವನ್ನು ನೋಡಿ ತಾನು ಏನೋ ಅಂದಾಜು ಮಾಡ್ತಾ ಹೇಳೋದು, ಓ ನಿಮ್ಗೆ ಹಾಗಾಗತ್ತೆ, ನಿಮ್ಗೆ ಹೀಗಾಗತ್ತೆ ಅಂತ. ಜನರ ಹತ್ರ ಒಂದಷ್ಟು ದುಡ್ಡು ಖರ್ಚು ಮಾಡಿಸುವುದು ಅಂತದ್ದು. ಈ ರೀತಿ ಬರೀ ಸುಳ್ಳು ಜ್ಯೋತಿಷ್ಯವನ್ನು ಹೇಳ್ತಾ ಜನರಿಗೆ ಮೋಸವನ್ನು ಮಾಡ್ತಾ ತಾನು ದುಡ್ಡು ಸಂಪಾದನೆಯನ್ನು ಮಾಡುವಂಥದ್ದು. ಇದು ಕೂಟ ಜ್ಯೋತಿಷಿ ಅಂತ ಕರೆಯಲ್ಪಡ್ತಾರೆ. ಅದೇ ರೀತಿ ಕೂಟಾಯುರ್ವೇದಕ ಅಭಿಷೇಕ್, ಒಬ್ಬ ವೈದ್ಯ, ನಿಜವಾಗ್ಲೂ ಆಯುರ್ವೇದ ಶಾಸ್ತ್ರವನ್ನು ಸರಿಯಾಗಿ ಅಧ್ಯಯನವನ್ನು ಮಾಡಿಲ್ಲ ಅವನು, ಆಯುರ್ವೇದದ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿಲ್ಲ, ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದಾನೆ. ಏನು ಅಲ್ಪ ಸ್ವಲ್ಪ ತಿಳ್ಕೊಂಡು ತಾನು ಇನ್ನೊಬ್ಬರಿಗೆ ಮದ್ದು ಕೊಡ್ಲಿಕ್ಕೆ ಹೊರಡ್ತಾನೆ, ಔಷಧಿಯನ್ನು ಕೊಡ್ಲಿಕ್ಕೆ ಹೊರಡ್ತಾನೆ. ಅಲ್ಪ ಸ್ವಲ್ಪ ತಿಳ್ಕೊಂಡು ನಾನು ಕೊಡ್ಲಿಕ್ಕೆ ಹೊರಟೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಅಪಾಯ ಅಲ್ವಾ, ರೋಗಿಗಳನ್ನು ಕೊಲ್ಲುವಂಥದ್ದಲ್ವಾ. ಹೀಗೆ ಯಾರು ಸರಿಯಾಗಿ ಅಧ್ಯಯನವನ್ನು ಮಾಡದೆ ತಿಳ್ಕೊಳ್ಳದೆ ಔಷಧಿ ಕೊಡ್ಲಿಕ್ಕೆ ಹೋಗ್ತಾನೆ, ಇಂಥವನು ಕೂಟಾಯುರ್ವೇದಕೋ ಭಿಷಕ್ ಅಂತ ಕರೀತಾರೆ. ಅದೇ ರೀತಿ ಇನ್ನೂ ಅನೇಕ ವಿಧವಾದಂತಹ ಪಾಪವನ್ನು ಮಾಡುವಂಥವ್ರು. ಅಂದರೆ ಈ ರೀತಿ ಎಲ್ಲರೂ ಕೂಡ ಸುಳ್ಳು ಉದ್ಯೋಗ. ಸುಳ್ಳು ಉದ್ಯೋಗ ಅಂತ ಹೇಳಿದ್ರೆ ಅದರಲ್ಲಿ ಧರ್ಮ ಇಲ್ಲ, ದೇವರಿಲ್ಲ, ನ್ಯಾಯ ಇಲ್ಲ, ಸತ್ಯ ಇಲ್ಲ. ಮತ್ತೇನು ಅಂತ ಹೇಳಿದ್ರೆ ಕೇವಲ ಹೊಟ್ಟೆಪಾಡು. ಹೊಟ್ಟೆಪಾಡಿಗೋಸ್ಕರ ಈ ಎಲ್ಲ ಮಾನವೀಯ ಮೌಲ್ಯಗಳನ್ನು ಬದಿಗೊತ್ತಿ ಕೇವಲ ದುಡ್ಡಿಗೋಸ್ಕರ ಹೊಟ್ಟೆಪಾಡಿಗೋಸ್ಕರ ಯಾರು ಬದುಕ್ತಾರೋ ಇವರೆಲ್ಲರೂ ಕೂಡ ಸುಳ್ಳು ಜೀವನವನ್ನು ನಡೆಸ್ತಾ ಇದ್ದಾರೆ, ಮೋಸದ ಜೀವನವನ್ನು ನಡೆಸ್ತಾ ಇದ್ದಾರೆ ಅಂತ.
ಇದು ಮಹಾಪಾಪ ಈ ರೀತಿ ಮಾಡುವಂಥದ್ದು. ಎಲ್ಲ ಪಾಪಗಳನ್ನು ಅಂದರೆ ಪರಿಹಾರ ಮಾಡುವ ಶಕ್ತಿ ಈ ಅಪರ ಏಕಾದಶಿಗಿದೆ ಅಂತ ಹೇಳ್ತದೆ ಶಾಸ್ತ್ರ, ಅಂದರೆ ಪುರಾಣಗಳು. ಯಾವಾಗ ಅಂತ ಹೇಳಿದರೆ ಅವನಿಗೆ ಗೊತ್ತಾಗಬೇಕು, ನಾನು ಮಾಡ್ತಾ ಇರುವುದು ತಪ್ಪು, ಈ ರೀತಿ ನಾನು ಸುಳ್ಳು ಹೇಳಬಾರದು, ಸರಿಯಾಗಿ ತಿಳ್ಕೊಳ್ಳದೆ ನಾನು ಜ್ಯೋತಿಷ್ಯ ಹೇಳಲಿಕ್ಕೆ ಹೋಗಬಾರ್ದು, ಸರಿಯಾಗಿ ತಿಳ್ಕೊಳ್ಳದೆ ನಾನು ವೇದ ಪಠಣೆಯನ್ನು ಮಾಡ್ಲಿಕ್ಕೆ ಹೋಗಬಾರ್ದು. ನಿನಗೆ ಬೇಕಿದ್ರೆ ಮಾಡ್ಕೋ, ಆದರೆ ಇನ್ನೊಬ್ರಿಗೋಸ್ಕರ ಓ ನಿಮಗೆ ನಾನು ಒಳ್ಳೇದು ಮಾಡ್ತೇನೆ ಅಂತ ಹೋಗಿ ಅವ್ರ ಮನೆಯಲ್ಲಿ ವೇದಾಧ್ಯಯನ ಮಾಡೋದು, ಅಂದರೆ ವೇದ ಪಾರಾಯಣ ಮಾಡೋದು, ಅವರಿಂದ ದಕ್ಷಿಣೆ ತಗೊಂಬರೋದು, ಈ ರೀತಿ ತಾನು ಈ ವೇದವನ್ನು ಹೇಳುವುದೇ ಒಂದು ದಂಧೆಯನ್ನು ಮಾಡಿಕೊಳ್ಳುವಂಥದ್ದು ತಪ್ಪು. ಗೊತ್ತಾಯ್ತು ಒಬ್ಬನಿಗೆ, ಹೋ ನಾನು ಈ ರೀತಿ ಮಾಡಬಾರದು ಅಂತ. ಆಮೇಲೆ ಅವನು ಅದನ್ನು ತಾನು ಮನಸ್ಸಿನಲ್ಲಿ ಪಶ್ಚಾತ್ತಾಪಪಟ್ಟು, ಛ ನನ್ನಿಂದ ಈ ರೀತಿ ಆಗಬಾರ್ದಾಗಿತ್ತು, ನಾನು ತಪ್ಪು ಮಾಡಿದೆ ಅಂತ ಎಣಿಸಿ ಆಮೇಲೆ ಅದನ್ನು ಬಿಟ್ಟ ಅಂತ ಹೇಳಿದರೆ ಹಿಂದಿನ ಪಾಪ ಈ ಅಪರಾ ಏಕಾದಶಿಯಿಂದಾಗಿ ಹೋಗುತ್ತೆ ಅಂತ ತಿಳಿಸ್ಕೊಂಡು ಬರ್ತಾರೆ. ಅದೇ ರೀತಿ ಇನ್ನೂ ಹೇಳ್ತಾರೆ, ಯಾರು ವಿದ್ಯೆಯನ್ನು ಕಲಿತು ಗುರುಗಳನ್ನು ಮತ್ತೆ ನಿಂದೆ ಮಾಡ್ತಾನೆ ಅವನು ಮಹಾಪಾಪ ಪಡಿತಾನೆ. ಆ ಪಾಪವು ಕೂಡ ಈ ಅಪರಾ ಏಕಾದಶಿಯಿಂದಾಗಿ ಪರಿಹಾರ ಆಗುತ್ತೆ. ಹೀಗೆ ಮಹಾಪಾಪಗಳನ್ನು ಪರಿಹಾರ ಮಾಡುವ ಶಕ್ತಿ ಈ ಅಪಾರ ಅಥವಾ ಅಪರಾ ಏಕಾದಶಿಗಿದ್ದರೆ ಎಂಥ ಪುಣ್ಯ ತಂದುಕೊಡುತ್ತದೆ ಈ Ekadashi, ಅದನ್ನು ಹೇಳ್ತಾರೆ. ಅಂದರೆ ಇದರಿಂದ, ಈ ಏಕಾದಶಿಯಿಂದ ನಮ್ಮ ಪಾಪದ ಕೊಳೆ ತೊಳೆದು ಹೋಗ್ತದೆ, ನಮ್ಮ ಪುಣ್ಯದ ಕೊಡ ತುಂಬಿಕೊಳ್ತದೆ. ಅದು ಹೇಗೆ ಅದನ್ನು ಕೂಡ ಹೇಳ್ತಾರೆ. ಮಕರಸ್ಥೇರವೋ ಮಾಘೇ ಪ್ರಯಾಗೇ ಯತ್ಫಲಂ ಮೃಡಾಂ. ಮಾಘ ಮಾಸದಲ್ಲಿ ಸೂರ್ಯ ಮಕರ ರಾಶಿಯಲ್ಲಿದ್ದಾಗ, ಪ್ರಯಾಗ ಅಂತ ಏನು ಹೇಳ್ತೇವೆ, ತ್ರಿವೇಣಿ ಸಂಗಮ ಪ್ರಯಾಗ. ಆ ಪ್ರಯಾಗದಲ್ಲಿ ಗಂಗಾ ಯಮುನಾ ಸಂಗಮದಲ್ಲಿ, ಗಂಗಾ ಯಮುನಾ ಸರಸ್ವತಿಯ ಸಂಗಮದಲ್ಲಿ ಮಿಂದರೆ ಮಹಾಪುಣ್ಯ ಅಂತ ಹೇಳ್ತಾರೆ. ಆ ಪುಣ್ಯ ಈ ಅಪರಾ ಏಕಾದಶಿಯಿಂದ ಬರುತ್ತದೆ. ಅದೇ ರೀತಿ ಕಾಶಿಯಲ್ಲಿ ಯಾವುದು ಶಿವನ ಕ್ಷೇತ್ರ ಇದೆಯೋ ಕಾಶಿ, ಆ ಕಾಶಿಯಲ್ಲಿ ಶಿವರಾತ್ರಿಯ ದಿನ ಉಪವಾಸವನ್ನು ಮಾಡಿದರೆ ಎಷ್ಟು ಪುಣ್ಯ ಬರ್ತದೋ ಅಷ್ಟು ಪುಣ್ಯ ಈ ಅಪರಾ ಏಕಾದಶಿಯಿಂದ ಬರ್ತದೆ. ಅದೇ ರೀತಿ ಗಯೆಯಲ್ಲಿ ವಿಷ್ಣು ಪಾದದ ಮೇಲೆ ಪಿಂಡದಾನವನ್ನು, ನಮ್ಮ ಸಮಸ್ತ ಪಿತೃಗಳಿಗೆ ಪಿಂಡದಾನವನ್ನು ಮಾಡಿದರೆ ಏನು ಪುಣ್ಯ ಬರ್ತದೋ ಅದು ಈ ಏಕಾದಶಿಯನ್ನು ಆಚರಿಸುವುದರಿಂದ ಬರ್ತದೆ. ಅದೇ ರೀತಿ ಗುರು ಸಿಂಹದಲ್ಲಿ ಇರಬೇಕಾದರೆ, ಅಂದರೆ ಸಿಂಹರಾಶಿಯಲ್ಲಿರಬೇಕಾದರೆ ಗೌತಮಿ ನದಿಯನ್ನು ಗೋದಾವರಿ ನದಿಯಲ್ಲಿ ಸ್ನಾನ ಮಾಡುವುದರಿಂದಾಗಿ, ಗೌತಮಿ ನದಿಯಲ್ಲಿ ಸ್ನಾನ ಮಾಡುವುದರಿಂದಾಗಿ ಯಾವ ಫಲ ಬರ್ತದೋ ಆ ಫಲ ಬರುತ್ತೆ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ಅದೇ ರೀತಿ ಸೂರ್ಯ ಕುಂಭರಾಶಿಯಲ್ಲಿರಬೇಕಾದರೆ ಕೇದಾರದಲ್ಲಿ ಕೇದಾರನಾಥನ ದರ್ಶನವನ್ನು ಮಾಡಿದರೆ ಎಷ್ಟು ಪುಣ್ಯ ಬರ್ತದೋ ಅಷ್ಟು ಪುಣ್ಯ ಈ ಅಪರಾ ಏಕಾದಶಿಯಿಂದ ಬರ್ತದೆ. ಅದೇ ರೀತಿ ಬದರಿ ಯಾತ್ರೆಯನ್ನು ಮಾಡಿದರೆ ಎಷ್ಟು ಪುಣ್ಯ ಬರ್ತದೋ ಆ ಪುಣ್ಯ ಇದರಿಂದ ಬರ್ತದೆ, ಈ ಏಕಾದಶಿಯಿಂದ ಬರ್ತದೆ.
ಅಷ್ಟು ಮಾತ್ರ ಅಲ್ಲ, ಹೇಳ್ತಾರೆ ಕುರುಕ್ಷೇತ್ರದಲ್ಲಿ ಸೂರ್ಯಗ್ರಹಣದಲ್ಲಿ ಆನೆಯನ್ನ, ಕುದುರೆಯನ್ನ, ಬಂಗಾರವನ್ನ ಇವುಗಳನ್ನೆಲ್ಲ ದಾನ ಕೊಟ್ಟರೆ ಎಷ್ಟು ಪುಣ್ಯ ಬರ್ತದೋ ಅಷ್ಟು ಪುಣ್ಯ ಈ ಅಪರಾ ಏಕಾದಶಿಯಿಂದ ಬರ್ತದೆ. ಅಷ್ಟೇ ಅಲ್ಲದೆ ಗೋದಾನ ತುಂಬ ಶ್ರೇಷ್ಠವಾದದ್ದು. ಅದರಲ್ಲಿಯೂ ಕೂಡ ಹಸು ಕರುವನ್ನು ಆಗ್ತಾ ಇರಬೇಕಾದ್ರೆ, ಕರು ಅಮ್ಮನ ಗರ್ಭದಿಂದ ಹೊರಗೆ ಬಂದಿರಬೇಕಾದ್ರೆ ಅದನ್ನು ದಾನ ಮಾಡುವಂಥದ್ದೇನೆಂದರೆ, ಅಂದರೆ ಇಂತಹ ಕರುವಿನಿಂದ ಸಹಿತವಾದ ಹಸುವನ್ನು ದಾನ ಮಾಡುವುದು ಅತ್ಯಂತ ಹೆಚ್ಚಾದ ಪುಣ್ಯ ಅಂತ ಹೇಳ್ತಾರೆ. ಆ ಪುಣ್ಯ ಈ ಅಪರ ಏಕಾದಶಿಯಿಂದ ಬರ್ತದೆ ಅಂತ ಹೇಳ್ತಾ, ಪಾಪವೆಂಬ ಮರಕ್ಕೆ ಇದೊಂದು ಕೊಡಲಿ ಹಾಗೆ ಇದೆ ಈ Aparaa Ekadashi ಅಂತ ಕೃಷ್ಣ ಧರ್ಮರಾಜನಿಗೆ ತಿಳಿಸ್ತಾ, ಯಾವ ವ್ಯಕ್ತಿಗಳು ಈ Ekadashi ಎಂದು ಉಪವಾಸವನ್ನು ಮಾಡುವುದಿಲ್ವೋ ಆ ವ್ಯಕ್ತಿಗಳು ನೀರಿನ ಮೇಲಿರುವಂತಹ ಗುಳ್ಳೆ ಅಂತೆ ಅಂತ ಹೇಳ್ತಾನೆ ಕೃಷ್ಣ. ಯಾಕಂದರೆ ನೀರಿನ ಮೇಲಿರುವ ಗುಳ್ಳೆ ಯಾವುದಕ್ಕೂ ಪ್ರಯೋಜನ ಇಲ್ಲ. ಹಾಗೆಯೇ ಇಂಥವರ ಬದುಕು ವ್ಯರ್ಥವಾದ ಬದುಕು. ಅಂದರೆ ಅವರು ಜೀವನದಲ್ಲಿ ಏನನ್ನೂ ತಾವು ಪಡೆಯಲಾರರು, ಏನನ್ನೂ ಗಳಿಸಲಾರರು. ಮತ್ತೇನೆಂದರೆ ಬರೀ ಪಾಪದ ಕೊಡವನ್ನೇ ತುಂಬಿಕೊಂಡು ಹೋಗ್ತಾರೆ. ಅಂದರೆ ಹೀಗೆ ಕೃಷ್ಣ ಈ ಏಕಾದಶಿಯ, ಅಪರಾ ಏಕಾದಶಿಯ ಮಹತ್ವವನ್ನು ತಿಳಿಸಿಕೊಂಡು ಹೋಗ್ತಾನೆ. ಅಂದರೆ ಮುಖ್ಯವಾಗಿ ಇಲ್ಲಿ ತಿಳಿಬೇಕಾದದ್ದು ಏನಂತ ಹೇಳಿದರೆ, ಪಾಪ ನಾಶ ಆಗ್ತದೆ, ಪುಣ್ಯ ವೃದ್ಧಿ ಆಗ್ತದೆ. ಅಂದರೆ ಪುಣ್ಯ ಹೆಚ್ಚಾಗತ್ತೆ, ಪಾಪ ಕಡಿಮೆ ಆಗತ್ತೆ. ಅದೇ ನಮ್ಮ ಜೀವನದಲ್ಲಿ ಆಗಬೇಕಾದದ್ದು, ಅದೇ ಈ ಮನುಷ್ಯ ಜನ್ಮದ ಸಾರ್ಥಕತೆಗೆ ಇರುವಂಥದ್ದು. ಅದಕ್ಕೋಸ್ಕರ ಈ ಏಕಾದಶಿಯನ್ನು, ಅಪರಾ ಏಕಾದಶಿಯನ್ನು ನಾವು ಆಚರಿಸಬೇಕು ಅಂತ ಕೃಷ್ಣ ತಿಳಿಸ್ಕೊಂಡು ಹೋಗ್ತಾನೆ. ಇಂತಹ Ekadashi ನಾಡಿದ್ದು ಶುಕ್ರವಾರ 23ನೇ ತಾರೀಕು ಬರ್ತಾ ಇದೆ. ಅದರ ಹಿಂದಿನ ದಿನ 22ನೇ ತಾರೀಕು ಗುರುವಾರದಂದು ದಶಮಿಯ ಆಚರಣೆ, 23 ಶುಕ್ರವಾರ ಏಕಾದಶಿಯ ಆಚರಣೆ, 24 ಶನಿವಾರ ದ್ವಾದಶಿ. ಅವತ್ತು ಬೆಳಗ್ಗೆ 6 ಗಂಟೆಯ ನಂತರ ಆಹಾರವನ್ನು ಸ್ವೀಕಾರ ಮಾಡಬಹುದು. ಅದಕ್ಕಿಂತ ಮುಂಚಿತವಾಗಿ ಸ್ನಾನ ಮುಂತಾದವುಗಳನ್ನು ಮುಗಿಸಿ 6 ಗಂಟೆಯ ನಂತರ ಆಹಾರವನ್ನು ಸ್ವೀಕಾರ ಮಾಡಿ ಈ ಏಕಾದಶಿಯನ್ನು ವಿಶೇಷವಾಗಿ ತ್ರಿವಿಕ್ರಮ ಎಂಬಂತಹ ಭಗವಂತನಿಗೆ ನಾವು ಅರ್ಪಣೆಯನ್ನು ಮಾಡಿದರೆ ಈ Ekadashi ಸಾರ್ಥಕವಾಗತ್ತೆ, ಭಗವಂತನ ಪೂರ್ಣ ಅನುಗ್ರಹವನ್ನು ತಂದುಕೊಡ್ತದೆ ಅಂತ ತಿಳಿಸ್ತದೆ ಪುರಾಣ. ಹಾಗೆಯೇ ಪ್ರತಿ ಬಾರಿ ನೋಡುವಂತೆ ಈ ಬಾರಿಯೂ ಕೂಡ ಜಿತಂತೆ ಸ್ತೋತ್ರದ ಚಿಂತನವನ್ನು ನಾವು ನೋಡ್ತಾ ಇದ್ದೇವೆ. ಅದರಲ್ಲಿ ಇತಿ ಸ್ತೋತ್ರೇಣ ದೇವೇಶಂ ಸ್ತುತ್ವಾ ಮಧುನಿಘಾತಿನಂ ಯಾಗಾವಸಾನ ಸಮಯೇ ದೇವದೇವಸ್ಯ ಚಕ್ರಿಣಃ ನಿತ್ಯಂ ಕಿಂಕರ ಭಾವೇನ ಸ್ವಾತ್ಮಾನಂ ವಿನಿವೇದಯೇತ್. ಇಲ್ಲಿವರೆಗೆ ನಾವು ಆ ಜಿತಂತೆ ಸ್ತೋತ್ರದಲ್ಲಿ ದೇವರ ಬಗ್ಗೆ ನೋಡ್ಕೊಂಡು ಬಂದಿದ್ದೇವೆ. ಆ ಭಗವಂತನನ್ನು, ಇದಕ್ಕೆ ಹೆಸರೇ ಜಿತಂತೆ ಸ್ತೋತ್ರ ಅಂತ. ಜಿತಂತೆ ಪುಂಡರೀಕಾಕ್ಷ ಅಂತ ಪ್ರಾರಂಭ ಆಗ್ತದೆ. ಹೇ ದೇವರೇ, ನೀನು ಗೆದ್ದಿದ್ಯಾ, ಅಂತೇಳಿದರೆ ನೀನು ಎಲ್ಲರನ್ನ ಗೆದ್ದು ಮೇಲಿದ್ದೀಯಾ, ಸರ್ವೋತ್ತಮನಾಗಿದ್ದೀಯಾ. ಹೀಗೆ ಆ ವಿಷ್ಣು, ನಾರಾಯಣ, ಕೃಷ್ಣ ಸರ್ವೋತ್ತಮ ಎಂಬ ಒಂದು ಚಿಂತನೆಯಿಂದ ಪ್ರಾರಂಭ ಆಗುವಂತಹ ಈ ಸ್ತೋತ್ರ. ನಂತರ ಆ ಭಗವಂತ ಧರಿಸಿರುವಂತಹ ನಾನಾ ವಿಧವಾದಂತಹ ಆಯುಧಗಳು, ಅವನ ಬಟ್ಟೆ, ಅವನ ಹಾರಗಳು ಮುಂತಾದವುಗಳನ್ನೆಲ್ಲ ಚಿಂತನೆಯನ್ನು ಮಾಡ್ತಾ ನಂತರ ನನ್ನ ಬಗ್ಗೆ ನಾನೇ ತೋಡಿಕೊಂಡದ್ದು ದೇವರ ಬಳಿ, ಸ್ವಾಮಿ ನಾನೆಂಥ ಪಾಪಿಯಾಗಿದ್ದೇನೆ, ನಾನು ತುಂಬ ಪಾಪಿಯಾಗಿದ್ದೇನೆ, ನನ್ನನ್ನು ನೀನಲ್ಲದೆ ಮತ್ಯಾರೂ ಉದ್ಧಾರ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ, ದುರ್ಬಲನಾಗಿದ್ದೇನೆ ನಾನು. ಈ ರೀತಿ ನನ್ನ ದೈನ್ಯವನ್ನು ದೇವರ ಮುಂದೆ ತೋಡಿಕೊಂಡು, ನನ್ನ ಕಷ್ಟ ಕಾರ್ಪಣ್ಯಗಳನ್ನು ದೇವರ ಮುಂದೆ ತೋರಿಕೊಂಡು, ಸ್ವಾಮಿ ನನಗೆ ಪೂಜಾದಿಗಳನ್ನು ಸರಿಯಾಗಿ ಮಾಡಲಿಕ್ಕೆ ಬರೋಲ್ಲ, ಏನು ಮಾಡಿದ್ದೇನೋ ಅದು ಸರಿ ಇಲ್ವೋ ಗೊತ್ತಿಲ್ಲ, ನೀನು ನನ್ನನ್ನು ಉದ್ಧಾರ ಮಾಡಬೇಕು, ನಾನು ಇಚ್ಛಿಸುವುದಿಷ್ಟೇ, ನಿನ್ನ ಲೋಕದಲ್ಲಿ ವೈಕುಂಠ ಲೋಕದಲ್ಲಿ ಯಾವಾಗ ನಿನ್ನನ್ನು ಕಂಡೇನು, ನಿನ್ನ ಸೇವೆಯನ್ನು ನಾನು ಮಾಡಿಯೇನು, ನಿನ್ನ ದಾಸನಾಗಿ ಯಾವಾಗ ಇದ್ದೇನು ನಿನ್ನ ಲೋಕದಲ್ಲಿ, ಇಷ್ಟನ್ನೇ ನಾನು ಬಯಸ್ತಾ ಇದ್ದೇನೆ, ನಿನ್ನ ಸೇವೆಯನ್ನು ಮಾಡುವ ಭಾಗ್ಯವನ್ನು ಬಯಸ್ತಾ ಇದ್ದೇನೆ ಸ್ವಾಮಿ. ಈ ರೀತಿಯೆಲ್ಲ ಆ ಭಗವಂತನನ್ನು ಸ್ತೋತ್ರ ಮಾಡಿ ಕಡೆಗೆ ಈ ಸ್ತೋತ್ರದಲ್ಲಿ, ಅಂದರೆ ಇದು ಮೊದಲನೇ ಅಧ್ಯಾಯ, ಅಧ್ಯಾಯದ ಕೊಡೆಯಲ್ಲಿ ಏನು ಹೇಳ್ತಾರೆ ಅಂದರೆ, ಇತಿ ಸ್ತೋತ್ರೇಣ, ಇಂತಹ ಹೊಗಳಿಕೆಯ ಮಾತುಗಳಿಂದ ಮಧು ನಿಘಾತಿನಂ ದೇವೇಶಂ ಸ್ತುತ್ವ. ಮಧು ಅಂತ ಒಬ್ಬ ದೈತ್ಯ ಹಿಂದೆ, ಆ ದೈತ್ಯನನ್ನು ಕೊಂದಂತಹ ದೇವೇಶ, ಸಮಸ್ತ ದೇವತೆಗಳಿಗೂ ಇವನೇ ಒಡೆಯ, ಇವನೇ ನಿಯಂತ್ರಕ ಅಂತಹ ನಾರಾಯಣನನ್ನ ಸ್ತೋತ್ರ ಮಾಡಿ ಹೊಗಳಿ. ಇಲ್ಲಿ ಮಧು ನಿಘಾತಿನಂ ಅಂತ ಯಾಕೆ ಹೇಳ್ತಾ ಇದ್ದಾರೆ, ಮಧುನಾಮಕನಾದ ದೈತ್ಯನನ್ನು ಕೊಂದವ ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂದರೆ, ಯಾವತ್ತೂ ಶಾಸ್ತ್ರಗಳಲ್ಲಿ ಮಧು ಕೈಟಭ ಅಂತ ಇವರ ವಿಚಾರ ಬಂತು ಅಂತ ಹೇಳಿದರೆ ಅದನ್ನು ಹರಿವಂಶ ತಿಳಿಸುವಂತೆ ಇವರು ಕೇವಲ ಯಾರೋ ಒಬ್ಬರು ದೈತ್ಯರು ಅಂತ ಅಷ್ಟೇ ಅಲ್ಲ, ನಮ್ಮೊಳಗೆ ಕೂತಿರುವ ರಜೋಗುಣ ತಮೋಗುಣ. ರಜೋಗುಣ ಅಂತ ಹೇಳಿದರೆ ಎಲ್ಲ ಆಸೆ, ದುರಾಸೆ, ತಮೋಗುಣ ಅಂತ ಹೇಳಿದರೆ ಕೆಟ್ಟ ಗುಣ. ಇವೆರಡಕ್ಕೆ ಇವರೇ ಕಾರಣ. ಅದಕ್ಕೋಸ್ಕರ ನಮ್ಮೊಳಗೆ ಕೂತಿರುವಂತಹ ರಜೋಗುಣ ಏನಿದೆ, ಈ ರಜೋಗುಣವನ್ನು ನಾಶ ಮಾಡುವವನು ಭಗವಂತನೇ. ಅವನು ಇಚ್ಛೆ ಮಾಡಿದರೆ ನನ್ನೊಳಗೆ ಕೂತಿರುವಂತಹ ರಜೋಗುಣ ತಮೋಗುಣ ಇದೆರಡು ಕೆಟ್ಟದ್ದು, ನನಗೆ ಮುಂದೆ ಹೋಗ್ಲಿಕ್ಕೆ ಬಿಡೋಲ್ಲ, ಮೇಲೆ ಏರ್ಲಿಕ್ಕೆ ಬಿಡೋಲ್ಲ, ಉದ್ಧಾರ ಆಗ್ಲಿಕ್ಕೆ ಬಿಡೋಲ್ಲ, ನನ್ನನ್ನು ಹಾಳು ಮಾಡಿಬಿಡ್ತವೆ ಈ ಎರಡು ಗುಣಗಳು. ಅದನ್ನು ನಾಶ ಮಾಡುವವನು ದೇವರು. ಅದಕ್ಕೆ ಇಲ್ಲಿ ಮಧು ನಿಘಾತಿನಂತ ಯಾಕೆ ಹೇಳ್ತಾರೆ ಅಂದರೆ, ನಾವು ಈ ಜಿತಂತೆ ಸ್ತೋತ್ರವನ್ನು ಪಠನ ಮಾಡುವುದರಿಂದಾಗಿ ದೇವರು ಏನು ಮಾಡ್ತಾನೆ ಅಂತ ಹೇಳಿದರೆ, ನನ್ನ ಒಳಗೆ ಕೂತಿರುವಂತಹ ರಜೋಗುಣವನ್ನು ಕಡಿಮೆ ಮಾಡ್ತಾನೆ.
ತಮೋಗುಣವನ್ನು ನಾಶ ಮಾಡ್ತಾನೆ. ಅದರಿಂದಾಗಿ ನಾನು ಉದ್ಧಾರ ಆಗ್ಲಿಕ್ಕೆ ಸಾಧ್ಯವಾಗತ್ತೆ, ನನ್ನ ಮನಸ್ಸು ಶುದ್ಧವಾಗ್ಲಿಕ್ಕೆ ಸಾಧ್ಯವಾಗತ್ತೆ. ಕೆಸರು ಕೆಳಗೆ ಹೋಗಿ ನಿಲ್ತು ಅಂತ ಹೇಳಿದ್ರೆ ಸರೋವರ ಕಲ್ಯಾಣಿ ತಿಳೀ ಆಗ್ತದಲ್ವಾ, ಆ ರೀತಿ. ಅದಕ್ಕೋಸ್ಕರ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದು ಆ ದೇವರ ಹತ್ರ. ಹೀಗೆ ನಾನು ಪ್ರಾರ್ಥನೆಯನ್ನು ಮಾಡ್ಕೊಂಡಂದರೆ ಇಲ್ಲಿವರೆಗೆ ಏನು ನೋಡಿದ್ದೇವೆ ಆ ರೀತಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಯಾವಾಗ ಅಂತ ಹೇಳಿದ್ರೆ ಯಾಗಾವಸಾನ ಸಮಯೇ ದೇವದೇವಸ್ಯ ಚಕ್ರಿಣಃ, ದೇವದೇವನಾದಂತಹ, ಯಾಕೆ ದೇವದೇವ ಅಂತ ಹೇಳ್ತಾನೆ ಅಂದರೆ, ನಾವು ನಾರಾಯಣನನ್ನು ಸ್ತೋತ್ರ ಮಾಡುವುದು, ನಾರಾಯಣನಿಗೆ ಪೂಜೆ ಮಾಡುವುದು ಅಂತ ಹೇಳಿದರೆ ಕೇವಲ ಅವನಿಗೆ ಮಾತ್ರ ಅಲ್ಲ, ಮತ್ತೇನು ಅಂತ ಹೇಳಿದರೆ ಇಡೀ ಸಮಸ್ತ ದೇವತೆಗಳಿಗೆ ಮಾಡಿದಾಗೆ. ಯಾಕಂದರೆ ಅದೊಂದು ಮರ, ಭಗವಂತ ಒಂದು ಮರ ಆದರೆ ಆ ಮರದ ಕೊಂಬೆ, ಟಿಸಿಲು, ಎಲೆ, ಚಿಗುರು, ಕಾಂಡ ಮುಂತಾದವುಗಳೆಲ್ಲ ಉಳಿದ ದೇವತೆಗಳು, ಅಂದರೆ ಅವನನ್ನು ಆಶ್ರಯಿಸಿಕೊಂಡಿರುವಂಥವರು. ನಾವು ಆ ಭಗವಂತನಿಗೆ ನಮಸ್ಕಾರ ಮಾಡಿದರೆ, ಪೂಜೆ ಮಾಡಿದರೆ ಉಳಿದ ಎಲ್ಲ ದೇವತೆಗಳಿಗೂ ಸಿಗುತ್ತೆ. ಹೇಗೆ ಮರದ ಬೇರೆಗೆ ನೀರು ಹಾಕಿದರೆ ಇಡೀ ಮರಕ್ಕೆ ಸಿಗುತ್ತೋ ಆ ರೀತಿಯಿಂದ. ಅದಕ್ಕಾಗಿ ಅವನು ದೇವದೇವೇಶ, ದೇವತೆಗಳು ಅಂತ ಕರೆಯಲ್ಪಡುವವನೇನಿದ್ದಾರೆ ಅವರಿಂದ ಮೇಲೆ ಕೆಲ ಇನ್ನೂ ದೇವತೆಗಳಿದ್ದಾರೆ, ಬ್ರಹ್ಮಾದಿ ದೇವತೆಗಳು, ಅವರನ್ನೂ ಕೂಡ ನಿಯಂತ್ರಣ ಮಾಡುವಂಥವನು ಇವನು ದೇವದೇವೇಶ. ಅಂತಹ ಆ ದೇವದೇವನಾದಂತಹ ಭಗವಂತನ ಕೈಯಲ್ಲಿ ಚಕ್ರವನ್ನು ಹಿಡಿದು ಧರ್ಮ ಸಂರಕ್ಷಣೆಗಾಗಿ, ದುಷ್ಟರ ಶಿಕ್ಷಣಕ್ಕಾಗಿ ನಿಂತಿರುವಂತಹ ದೇವನನ್ನ ಯಾಗಾವಸಾನ ಸಮಯ ಅಂತ ಹೇಳಿದರೆ ನಾವು ಪೂಜೆಯನ್ನು ಮುಗಿಸಿದ ಬಳಿಕ, ಹೋಮವನ್ನು ಮುಗಿಸಿದ ಬಳಿಕ, ಈ ರೀತಿ ಏನು ದೇವರಿಗೋಸ್ಕರ ನಾವು ಮಾಡ್ತೇವೆ ಪೂಜೆ ಪುನಸ್ಕಾರಗಳು, ಅದರ ಕಡೆಯಲ್ಲಿ ಈ ರೀತಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕಂತೆ. ಮಾಡ್ಕೊಂಡು ಏನು ಮಾಡಬೇಕು? ನಿತ್ಯಂ ಕಿಂಕರ ಭಾವೇನ, ಪ್ರತಿದಿನವೂ ಕೂಡ ಹೀಗೆ ನಾವು ದೇವರಲ್ಲಿ ಸ್ತೋತ್ರವನ್ನು ಮಾಡ್ತಾ ಕಿಂಕರ ಭಾವೇನ. ಇಲ್ಲಿ ಮುಖ್ಯ ಏನು ಅಂತ ಹೇಳಿದರೆ ನನ್ನ ಅಹಂಕಾರವನ್ನು ನಾನು ಬಿಡುವುದು. ನಾವು ಏನು ಮಾಡ್ತೇವೆ, ಮಾಡಿದ್ದು ದೇವರಿಗೆ ಖುಷಿಯಾಗಬೇಕು ಅಂತ ಹೇಳಿದ್ರೆ ಮೊದಲು ನಮ್ಮ ಅಹಂಕಾರವನ್ನು ಬಿಡಬೇಕು. ನಾನೇ, ನನ್ನಿಂದಲೇ ಆಗುವುದು, ನಾನೇ ಎಲ್ಲ, ಈ ಭಾವನೆಯನ್ನು ಬಿಡಬೇಕು. ಅಹಂಕಾರನ ಬಿಡದೆ ದೇವರ ಅನುಗ್ರಹ ಆಗುವುದಿಲ್ಲ. ಆ ಅಹಂಕಾರವನ್ನು ಬಿಡಲಿಕ್ಕೋಸ್ಕರವೇ ಇಲ್ಲಿ ಈ ಸ್ತೋತ್ರವನ್ನೆಲ್ಲ ನಾನು ಹೇಳಿ ನನ್ನ ಒಂದು ಸಣ್ಣತನ, ನನ್ನ ಆ ಪಾಪಿಷ್ಠತನ ಇವುಗಳನ್ನೆಲ್ಲ ದೇವರ ಮುಂದೆ ನಾವು ನಿವೇದನೆಯನ್ನು ಮಾಡಿಕೊಂಡು, ಸ್ವಾಮಿ ನಾನು ಈ ರೀತಿ ಇದ್ದೇನೆ, ಇಂಥ ಸಣ್ಣವನಿದ್ದೇನೆ, ಇಂಥ ಪಾಪಿ ಇದ್ದೇನೆ, ಅದಕ್ಕೋಸ್ಕರ ನನ್ನನ್ನು ನೀನು ಕ್ಷಮಿಸಬೇಕು, ನನ್ನನ್ನು ಉದ್ಧಾರ ಮಾಡಬೇಕು ಅಂದರೆ ನನ್ನ ಅಹಂಕಾರವನ್ನು ನಾನೇ ತುಂಡರಿಸಿಕೊಳ್ಳುವುದು, ಇನ್ಯಾರೂ ತುಂಡರಿಸಲಿಕ್ಕಾಗೋಲ್ಲ. ಜಗತ್ತಿನಲ್ಲಿ ನನ್ನ ಒಳಗೆ ಕೂತಿರುವ ಈ ಕೆಟ್ಟ ಮರ, ವಿಷದ ಮರ, ಅಹಂಕಾರದ ಮರ, ನಾನೇ ನಾನೇ, ಈ ಹೆಡ್ ವೇಟ್ ಅಂತ ಏನು ಹೇಳ್ತೇವೆ, ಇದನ್ನು ಮತ್ಯಾರು ತುಂಡರಿಸ್ಲಿಕ್ಕಾಗೋಲ್ಲ. ಮತ್ತೆ ನಾನೇ ತುಂಡರಿಸಿಕೊಳ್ಬೇಕು. ನಾನು ಮನಸ್ಸು ಮಾಡಿದರೆ ಮಾತ್ರ ಸಾಧ್ಯ. ಅದು ಹೇಗೆ ತುಂಡರಿಸಿಕೊಳ್ಳುವುದು ಅದನ್ನು ಇಲ್ಲಿ ತುಂಬ ಚೆನ್ನಾಗಿ ಹೇಳ್ತಾರೆ.
ಈ ರೀತಿ ನಾವು ದೇವರ ಮುಂದೆ ನಮ್ಮ ಈ ಎಲ್ಲ ಸಣ್ಣತನವನ್ನು ನಿವೇದನೆಯನ್ನು ಮಾಡಿಕೊಂಡು ಕಿಂಕರ ಭಾವೇನ ಕಡೆಗೆ ನಾವು ಏನು ತಿಳ್ಕೊಳ್ಬೇಕು ಅಂದರೆ, ಸ್ವಾಮಿ ನಾನು ದೇವರಲ್ಲ, ನಾನು ನೀನಲ್ಲ, ನಾನು ನೀನಾಗಲು ಸಾಧ್ಯವೂ ಇಲ್ಲ, ಮತ್ತು ದೇವರ ಒಂದು ಎಳ್ಳಷ್ಟು ನನ್ನಲ್ಲಿ ಸಾಮರ್ಥ್ಯ ಇಲ್ಲ. ಮತ್ತೇನೆಂದರೆ ಅವನ ಅನುಗ್ರಹದಿಂದಾಗಿ ಅವನ ಕೊಟ್ಟದ್ದಷ್ಟೇ ನನ್ನ ಬಳಿ ಇರುವುದು, ಸ್ವಂತದ್ದೇನಿಲ್ಲ. ಮತ್ತು ದೇವರು ಕೊಟ್ಟದ್ದು, ನಾನು ಅವನ ದಾಸ, ಅವನು ಕೊಟ್ಟದ್ದನ್ನು ತಿಂದುಕೊಂಡಿರುವವನು, ಅವನು ಇಟ್ಟ ಹಾಗೆ ಇರುವವನು ನಾನು. ನೋಡಿ, ಈ ರೀತಿ ಕಿಂಕರ ಭಾವೇನ ನಾನು ದೇವರ ಸೇವಕ ಈ ರೀತಿ ತಿಳಿದು ಸ್ವಾತ್ಮಾನಂ ವಿನಿವೇದಯೇತ್, ನಮ್ಮನ್ನು ನಾವು ದೇವರಿಗೆ ಅರ್ಪಣೆಯನ್ನು ಮಾಡಿಕೊಳ್ಳಬೇಕು. ಅಂದರೆ ಅರ್ಪಣೆಯನ್ನು ಮಾಡಿಕೊಳ್ಳೋದು ಅಂತ ಹೇಳಿದ್ರೆ ಇಷ್ಟೇ, ಸ್ವಾಮಿ ನಾನು ಸ್ವತಂತ್ರನಲ್ಲ, ನಾಹಂಕರ್ತ ಹರಿಕರ್ತ, ನೀನೇ ಸ್ವತಂತ್ರ. ನೀನು ಏನು ನನ್ನೊಳಗೆ ನಿಂತು ನನಗೆ ಶಕ್ತಿಯನ್ನು ಕೊಟ್ಟು ಮಾಡಿಸ್ತಾ ಇದ್ದೀಯಾ ಅದನ್ನಷ್ಟೇ ನಾನು ಮಾಡ್ತೇನಷ್ಟೇ. ಅದಕ್ಕಾಗಿ ನನ್ನ ಜೀವನದಲ್ಲಿ ಏನು ಒಳ್ಳೆಯದಾಗಿದ್ದರೂ ನಿಜವಾಗಿಯೂ ಕೂಡ ಅದರ ಎಲ್ಲ ಹೊಗಳಿಕೆ ನಿನಗೇ ಸಿಗಬೇಕಾದದ್ದು. ನನ್ನ ಜೀವನದಲ್ಲಿ ಏನು ಕೆಟ್ಟದಾಗಿದೆ ಅದೆಲ್ಲವೂ ಕೂಡ ನೀನೇ ಮಾಡಿಸಿರುವುದು, ನನ್ನ ಪಾಪಕರ್ಮಕ್ಕನುಗುಣವಾಗಿ ಪ್ರತಿಯೊಂದನ್ನು ನೀನೇ ಮಾಡಿಸ್ತಾ ಇದೆಯಾ ಸ್ವಾಮಿ ಅಂತ. ಹೀಗೆ ನಾವು ನಮ್ಮನ್ನು ದೇವರಿಗೆ ಅರ್ಪಣೆ ಮಾಡಿಕೊಳ್ಳೋದು ಅಂದರೆ ನನ್ನ ಅಹಂಕಾರವನ್ನು ತ್ಯಾಗ ಮಾಡುವುದು. ಯಾವಾಗ ನಾನು ಅಹಂಕಾರವನ್ನು ಬಿಟ್ಟೆ, ದೇವರ ದಾಸನಾದೆ, ದೇವರೇ ನಾನು ನಿನ್ನ ಮುಂದೆ ಏನೂ ಅಲ್ಲ ಅಂತ ತಲೆಬಾಗಿದೆ, ಆಗ ನಾವು ಮಾಡಿದ ಪೂಜೆ ಯಜ್ಞ ಎಲ್ಲವೂ ಸಾರ್ಥಕವಾಗತ್ತೆ. ಯಾಕಂತ ಹೇಳಿದರೆ ಯಾವತ್ತೂ ನಾವು ದೇವರಿಗೆ ಏನು ಮಾಡ್ತೇವೆ, ಪೂಜೆ ಇರಬಹುದು, ಯಜ್ಞ ಇರಬಹುದು, ನಮಸ್ಕಾರ ಇರಬಹುದು, ಯಾತ್ರೆ ಇರಬಹುದು, ಯಾವಾಗ ಸಾರ್ಥಕವಾಗತ್ತೆ ಅಂತ ಹೇಳಿದರೆ ದೇವರು ದೊಡ್ಡವನು, ನನ್ನನ್ನು ನೋಡಿಕೊಳ್ಳುವವನು, ಅವನು ಸರ್ವೋತ್ತಮನು, ಈ ರೀತಿ ತಿಳಿದಾಗ ಮಾತ್ರ ಸಾರ್ಥಕವಾಗತ್ತೆ ಹೊರತು ಇದಕ್ಕಿಂತ ವಿರುದ್ಧವಾಗಿ ನಾನೇ ದೇವರು ಅಂತ ತಿಳ್ಕೊಂಡಾಗಲಿ, ನನ್ನಷ್ಟು ತಾಕತ್ತುಳ್ಳವರಿನ್ಯಾರೂ ಇಲ್ಲ ಅಂತ ತಿಳ್ಕೊಂಡಾಗಲಿ, ಅಥವಾ ನಾನು ಎಲ್ಲವನ್ನ ಮಾಡಬಲ್ಲೆ ಎನ್ನುವಂತಹ ಈ ಅಹಂಕಾರದಿಂದ ಕೂಡಿದ್ದಾಗಲಿ ನಾವು ಏನು ಮಾಡಿದರೂ ಕೂಡ ಅದು ವ್ಯರ್ಥವೇ ಆಗುತ್ತೆ. ಆ ಕಾರಣದಿಂದಾಗಿ ಈ ಸ್ತೋತ್ರದ ಫಲ, ಮೊದಲನೆಯ ಜಿತಂತೆ ಸ್ತೋತ್ರದ ಮೊದಲನೇ ಅಧ್ಯಾಯದ ಫಲ ಏನು ಅಂದರೆ ನಮ್ಮ ಅಹಂಕಾರವನ್ನು ನಾವು ಬಿಡುವುದು, ದೇವರಿಗೆ ಶರಣಾಗುವುದು, ಅದರಿಂದಾಗಿ ದೇವರ ಅನುಗ್ರಹವನ್ನು ಪಡೆಯುವುದು. ಆ ರೀತಿ ಆ ಜಿತಂತೆ ಸ್ತೋತ್ರದ ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಈ ಉಪನ್ಯಾಸವನ್ನು ಆ ಮಧ್ವಾಂತರ್ಗತ ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು.